ನಮಸ್ಕಾರ ರೀ ನನ್ನೆಲ್ಲ ಸನಾತನ ಬಾಂಧವರಿಗೆ. ನಾವಿವತ್ತು ಬಾಗಲಕೋಟೆಯ ಪಾಂಚಜನ್ಯ ಶಾಖೆಯಿಂದ ಸರಿಸುಮಾರು 150 ಜನರಕ್ಕಿಂತ ಹೆಚ್ಚು ಕಾಶಿ ಮತ್ತು ಅಯೋಧ್ಯೆ ಹಾಗೂ ಪ್ರಯಾಗ್ರಾಜ್ ತೀರ್ಥಯಾತ್ರೆ ಹೊಂಟೇವ್ರಿ. ಒಂದೇ ಸ್ಥಳದಿಂದ ಇಷ್ಟು ಜನ ಹೊಂಟೇವು ಅಂದ್ರೆ ಇದೊಂಥರ ಖುಷಿ ಪಡುವಂಥ ವಿಷಯ ರೀ. ತೀರ್ಥಯಾತ್ರೆ ಪ್ರಾರಂಭ ಮಾಡೋಕ್ಕಿಂತ ಮೊದಲ ಬಾಗಲಕೋಟೆಯಲ್ಲಿರತಕ್ಕಂತಹ ತುಳಸಿಗೇರಿ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಈ ತೀರ್ಥಯಾತ್ರೆ ಯಶಸ್ವಿ ಆಗಲಿ ಅಂತ ವಿಶೇಷ ಪೂಜೆ ಸಲ್ಲಿಸಿದೇವ್ರಿ. ಮತ್ತು ಹಂಗೆ ನಮ್ಮ ಓಣಿಯಲ್ಲಿ ಇದ್ದಂತಹ ದುರ್ಗಾದೇವಿ ದೇವಸ್ಥಾನದಲ್ಲಿ ದುರ್ಗಾ ಮಾತಾ ಮತ್ತು ಭಾರತ್ ಮಾತಾ ಪೂಜೆ ಮಾಡಿದೇವ್ರಿ. ಒಟ್ಟು ನಮ್ಮ ತೀರ್ಥಯಾತ್ರೆ 8 ದಿನ ಐತ್ರಿ. 8 ದಿನ ಅಂದ್ರೆ ಇವತ್ತು 6ನೇ ತಾರೀಕು, ಇವತ್ತು ಹೋಗಿ 14ನೇ ತಾರೀಕು ಬೆಳಗ್ಗೆ ಇಲ್ಲಿ ಇರ್ತೇವೆ ರೀ ಬಾಗಲಕೋಟೆಯಲ್ಲಿ. ಒಬ್ರಲ್ಲ ಇಬ್ಬರಲ್ಲ, 150 ಜನ ಹೊಂಟೇವ್ರಿ. ಈ 150 ಜನರನ್ನು ಮೇಂಟೆನೆನ್ಸ್ ಮಾಡೋಕಂದ್ರೆ ಸ್ವಲ್ಪ ಕಷ್ಟ ಆಗತ್ತೆ ರೀ. ಆದರೂ ನಾವು 14 ತಂಡಗಳಾಗಿ ವಿಂಗಡಿಸಿ ಯಾತ್ರಾ ಯಶಸ್ವಿ ಆಗಲಿ ಅಂತ ಪ್ರಯತ್ನ ಮಾಡಾಕತ್ತೇವೆ ರೀ. ಇನ್ನು ಮುಂದೆ ಹೆಂಗೆ ಹೆಂಗೆ ಆಗುತ್ತಂತ ಎಲ್ಲ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ರೀ. ಪ್ರತಿಯೊಂದು ದೇವಸ್ಥಾನಕ್ಕೆ ನಾವು ಎಲ್ಲೆಲ್ಲಿ ಹೋಗ್ಯಾವ ಅಂತ ಮುಂದಿನ ವಿಡಿಯೋ ನೋಡಿರಿ. ಜೈ ಶ್ರೀರಾಮ್.